ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋದಲ್ಲಿ ನಾನು ಅತಿ ಹೆಚ್ಚು ಬಾರಿ ಬಂದಂಥ ಕಮೆಂಟನ್ನು ಒಂದು ಕಡೆ ಕಲೆಕ್ಟ್ ಮಾಡಿಕೊಂಡು ಆ ಕಮೆಂಟ್ಗೆ ನಾನು ಇಲ್ಲಿ ಕೇಳಿರುವಂಥ ಪ್ರಶ್ನೆಗೆ ಉತ್ತರ ಕೊಡಬೇಕಂಥೇಳಿ, ಮತ್ತು ನನಗೆ ಎಷ್ಟು ಗೊತ್ತಿದೆಯಲ್ಲ ಅಷ್ಟು ನಾನು ಇಲ್ಲಿ ಉತ್ತರವನ್ನು ಕೊಡೋಕೆ ಪ್ರಯತ್ನ ಪಡ್ತೀನಿ. ನೋಡಿರಿ, ಫಸ್ಟ್ ಕಮೆಂಟ್ ಬಂದುಬಿಟ್ಟು, ಮತ್ತು ಇದರಲ್ಲಿ ನಿಮ್ಮ ಪ್ರಶ್ನೆ ಉತ್ತರನೂ ಸಿಗ್ಬೋದು. ಅತಿ ಹೆಚ್ಚು ಬಾರಿ ಬಂದಂಥದ್ದನ್ನು ಒಂದೇ ಕಮೆಂಟನ್ನು ಆಯ್ಕೆ ಮಾಡ್ಕೊಂಡೀನಿ ನಾನು. ಎಲ್ಲ ಕಮೆಂಟ್ ಅಂದರೆ ಭಾಳ ಆಗ್ತವೆ, ಅದಕ್ಕೆ ಒಂದು ಕಮೆಂಟನ್ನು ಆಯ್ಕೆ ಮಾಡಿಕೊಂಡು ಒಂದು ಸೇಮ್ ಬಂಥ ಕಮೆಂಟನ್ನು ಅದ್ರೊಳಗೆ ಒಂದು ತೊಗೊಂಡು ಅದನ್ನು ಅದಕ್ಕೆ ಉತ್ತರ ಕೊಡ್ಬೇಕಂಥೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ ನಾನು. ನೋಡಿರಿ, ಫಸ್ಟ್ ಕಮೆಂಟ್ ಏನಂದರೆ, "ಮ್ಯಾಮ್, ಫಸ್ಟ್ PUC history ಓದಬೇಕಾ ಅಥವಾ ಬೇಡ ಹೇಳಿ ಪ್ಲೀಸ್" ಅಂತ ಕೇಳಿದ್ದಾರೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ನಿಮ್ಮ ಹತ್ರ ಸೆಕೆಂಡ್ PUC book ಮತ್ತು ಫಸ್ಟ್ PUC book ಇದ್ದರೆ ಓದ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ನಮ್ಮ ಸಮಾಜ ವಿಜ್ಞಾನ ಪಾಠಕ್ಕೆ ವಿವರಣಾತ್ಮಕ ಉತ್ತರ ಇರುವ ಕಾರಣ ನೀವೇನು ಮಾಡಬೇಕು, ಅತಿ ಹೆಚ್ಚು ಬುಕ್ಕನ್ನು ರೆಫರ್ ಮಾಡೋದ್ರಿಂದ ಏನಾಗುತ್ತೆ, ಉತ್ತರವನ್ನು ಚೆನ್ನಾಗಿ ಬರೆಯಬಹುದು. ಅದಕ್ಕೆ ಏನು ಮಾಡಿರಿ, ನಿಮ್ಮ ಕಡೆ ಇತ್ತಪ್ಪ ಅಂದರೆ ಹಿಸ್ಟ್ರಿ ಬುಕ್ಕನ್ನು ಕಂಪಲ್ಸರಿ ಓದಿರಿ. PUC ಬುಕ್ಕ ಭಾಳ ಚಂದದ. PUC ಬುಕ್ಕ ನೋಡಿರಿ, ಒಂದು ಸಲ ಓದಿ ನೋಡಿರಿ. ಈ ಕಮೆಂಟ್ಗೆ ಉತ್ತರ ಸಿಕ್ತು ಅಂತ ಅನ್ಕೋತೀನಿ ನಾನು. ಎರಡನೇ ಕಮೆಂಟ್, "मैम, मेरा गोल है गवर्नमेंट टीचर, मेरा क्वालिफिकेशन D.Ed plus BA है, रिसेंटली डिग्री कंप्लीटेड, बट कैसा क्रैक करना TET 2024 के क्वेश्चन पेपर स्टेटमेंट क्वेश्चन आ रहे हैं" ಅಂಥೇಳಿ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಅಂದ್ರೆ ಅವ್ರ ಕನಸದಂಥ ಗೌರ್ಮೆಂಟ್ ಟೀಚರ್ ಆಗೋದು. ಅವ್ರು ಏನಪ್ಪ ಅಂದ್ರೆ 2024ರಲ್ಲಿ ಪ್ರಶ್ನೆ ಪತ್ರಿಕೆ ಸ್ಟೇಟ್ಮೆಂಟ್ ಕ್ವಶನ್ ಬಂದವಂತ ಬಹಳಷ್ಟು, ಅಂದರೆ ಹೇಳಿಕೆ ಮೇಲಿನ ಪ್ರಶ್ನೆಗಳು ಬಂದವು. ಆದ್ದರಿಂದ ನಾವು 2025ನೇ, ಅಂದರೆ ಈ ಸಲ ಯಾವ ನೋಟಿಫಿಕೇಷನ್ ಆಗುತ್ತಲ್ಲ TET, ಆ TETಯನ್ನು ನಾವು ಯಾವ ರೀತಿ ಕ್ರ್ಯಾಕ್ ಮಾಡ್ಬೇಕಂತೇಳಿ ಕೇಳ್ಯಾರ. ನೋಡಿರಿ, ಸ್ಟೇಟ್ಮೆಂಟ್ ಕ್ವಶನರೇ ಬರಲಿ, ಎಂಥ ಕ್ವಶನರೇ ಬರಲಿ, ನಾವು ಚೆನ್ನಾಗಿ ಓದಿದರೆ ಎಂಥ ಕ್ವಶನ್ ಬಂದರೂ ನಾವು ಆ ಪ್ರಶ್ನೆಗೆ ನಾವು ಉತ್ತರವನ್ನು ಮಾಡ್ಬೋದು ಅಂತ ಹೇಳ್ತೀನಿ. ಇದನ್ನು ಏನು ಮಾಡಿರಿ, ಈಗಿಂದನೇ ಓದೋಕೆ ಸ್ಟಾರ್ಟ್ ಮಾಡಿರಿ. ನಿಮ್ಮ ಸಬ್ಜೆಕ್ಟ್ ಯಾವ್ದು ಇರ್ತದಲ್ಲ ಆಪ್ಷನಲ್, ಅದನ್ನು ಚೆನ್ನಾಗಿ ಓದ್ಕೊರಿ. ಎಂಥ ಸ್ಟೇಟ್ಮೆಂಟ್ ಕ್ವಶನ್ ಬಂದ್ರೂ ಉತ್ತರ ಮಾಡ್ಬೋದು. ಏನಿಲ್ಲ, ಇದು ಎಂಥ ಪ್ರಶ್ನೆ ಬಂದ್ರೂ ನಾವು ಉತ್ತರ ಮಾಡಬೇಕಂದ್ರೆ ಏನು ಮಾಡಬೇಕು? ನಮ್ಮ ಶಿಕ್ಷಣನೇ ಒಂದು ಅಸ್ತ್ರವನ್ನಾಗಿಟ್ಕೋಬೇಕು. ನಾವು ಚೆನ್ನಾಗಿ ಓದಬೇಕು ಅಷ್ಟೇ, ಮತ್ತೇನಿಲ್ಲ. ಅತಿ ಸರಳವಾಗಿ ಈಸಿಯಾಗಿ ನಾವು TETಯನ್ನು ಪಾಸ್ ಮಾಡ್ಬೋದು. TET ಆಗಲಿ, GPSTR ಆಗಲಿ, ಯಾವ ಎಕ್ಸಾಮರೇ ಆಗಲಿ, KAS ಆಗಲಿ, ಎಲ್ಲ ಎಲ್ಲ ಎಕ್ಸಾಮ್ನು ನಾವು ಓದುವ ಮೂಲಕ, ನಾವು ಹಾರ್ಡ್ ವರ್ಕ್ ಮತ್ತು ಸ್ಮಾರ್ಟ್ ವರ್ಕ್ ಮಾಡೋದ್ರ ಮೂಲಕ ಪಾಸ್ ಮಾಡ್ಬೋದು.
ಮತ್ತು ಮುಂದಿನ ಕಮೆಂಟ್ ಬಂದುಬಿಟ್ಟು 6ರಿಂದ 10 ಯಾವ ಥರ ನೋಟ್ಸ್ ಮಾಡಬೇಕು, ವಿಡಿಯೋ ಮಾಡಿ ಅಂತ ಕೇಳಿದ್ದಾರೆ. ಅಂದರೆ 6ನೇ ತರಗತಿಯಿಂದ ಹಿಡಿದು 10ನೇ ತರಗತಿಯ ತನಕ ಗೌರ್ಮೆಂಟ್ ಪುಸ್ತಕಗಳಲ್ಲಿನ ನೋಟ್ಸ್ ಯಾವ ರೀತಿ ಮಾಡಬೇಕಂತ ಕೇಳಿದ್ದಾರೆ. ನೋಡಿರಿ, ಎಲ್ಲ ವಿಡಿಯೋದಲ್ಲಿ ಹೇಳತ್ತಿದ್ದೀನಿ ನಾನು ಯಾವ ರೀತಿ ನೋಟ್ಸ್ ಮಾಡ್ಬೇಕಂತ ಹೇಳಿ. ಒಂದು ಬುಕ್ಕನ್ನು ಓದೋಕೆ ಸ್ಟಾರ್ಟ್ ಮಾಡಿರಿ. ಅಲ್ಲಿ ಆ ಒಂದು ಲೆಸನನ್ನು ಓದಿರ್ತಿರಲ್ಲ, ಆ ಲೆಸನಲ್ಲಿ ನಿಮಗೆ ತಿಳಿಲಾರ್ದಂಥದ್ದು ಮತ್ತು ಟಫ್ ಇರುವಂಥದ್ದು ಆ ಕೀ ಪಾಯಿಂಟನ್ನು ಏನು ಮಾಡಿರಿ ನೀವು ಒಂದು ಕಡೆ ಒಂದು ಬುಕ್ ಒಳಗೆ ಬರೆದಿಟ್ಬಿಡ್ರಿ. ಬರೆದಿಟ್ಟು ಅದನ್ನೇನು ಮಾಡಿರಿ ನೀವು ಮತ್ತು ರಿಪೀಟಾಗಿ ಓದೋಕೆ, ರಿವಿಷನ್ ಮಾಡೋಕೆ ನಿಮಗೆ ಭಾಳ ಈಸಿ ಆಗ್ತದೆ. ಇದೇ ನೋಟ್ಸ್ ಮಾಡೋದು. ಬಂದಿದ್ದನ್ನು ಬಿಟ್ಟು ಬರಲಾರ್ದನ್ನು ಒಂದು ಕಡೆ ಬರೆದು ಅದನ್ನು ರಿವಿಷನ್ ಮಾಡುವುದೇ ನೋಟ್ಸ್ ಮಾಡೋದು. ಇದಕ್ಕೆ ಮತ್ತೆ ವಿಡಿಯೋ ಮಾಡಿದೆ. ನಿಮ್ಮ ವಿಡಿಯೋ ಯಾಕೆ ಬೇಕು ಇಷ್ಟು ತಿಳ್ಕೊಂಬಿಡ್ರಿ ಸಾಕು. ಮತ್ತೇನಾದರೂ ತಿಳಿಯಲಿಕ್ಕಪ್ಪ ಅಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್, ಕನ್ನಡ ನಿಮ್ಮ ನೋಟ್ಸ್ PDF ಮಾಡಿ ಎಲ್ಲನೂ ಮತ್ತು ವಿಡಿಯೋ ಇಲ್ಲ ಅಂದರೆ ವಿಡಿಯೋದಲ್ಲಿ ಆದರೂ ತೋರಿಸಿ ಪ್ಲೀಸ್ ಅಂತ ಕೇಳಿದ್ದಾರೆ. ನಾನು ಇದಕ್ಕೆ ನನ್ನ ಕನ್ನಡ ನೋಟ್ಸನ್ನು ನಾನು ವಿಡಿಯೋನೂ ಮಾಡಿದ್ದೀನಿ ಮತ್ತು PDF ಮಾಡಿ ಸೆಂಡ್ನು ಮಾಡಿದ್ದೀನಿ. ಒಂದು ಸಲ ನೋಡ್ಕೊಳ್ಳಿ ನೀವು. Next, GPT for Kannada language and social science previous year question paper ಮತ್ತು ಡಿಸ್ಕ್ರಿಪ್ಟಿವ್ ಆನ್ಸರ್ ಬಗ್ಗೆ ತಿಳಿಸಿ ಮತ್ತು ಡಿಸ್ಕ್ರಿಪ್ಟಿವ್ ಆನ್ಸರ್ದು PDF ಹಾಕಿ ಮೇಡಮ್ ಅಂತ ಕೇಳಿದ್ದಾರೆ. ನಾನು ಈಗಾಗಲೇ ಸರಣಿ ಮತ್ತು ಭಾಗ 1, ಭಾಗ 2 ಮೂಲಕ ಇದು ವಿವರಣಾತ್ಮಕ ಉತ್ತರ, ಡಿಸ್ಕ್ರಿಪ್ಟಿವ್ ಆನ್ಸರನ್ನು ಯಾವ ರೀತಿ ಬರೀಬೇಕು ಅನ್ನೋದನ್ನು ವಿಡಿಯೋನೂ ಮಾಡಿದ್ದೀನಿ ಮತ್ತು ಇದನ್ನು PDF ಮಾಡಿ ಸೆಂಡನ್ನು ಮಾಡಿದ್ದೀನಿ. ಒಂದು ಸಲ ನೋಡ್ಕೊಳ್ಳಿ. ಮೇಡಮ್, TET ಯಾವಾಗ ಅಂತ ಹೇಳಿ ಪ್ಲೀಸ್ ಅಂತ ಕೇಳಿದ್ದಾರೆ ಒಬ್ಬರು. TET ನೋಡಿರಿ, ಇನ್ನೂ ಒಂದಲ್ಲ 2 ತಿಂಗಳಲ್ಲಿ ನೋಟಿಫಿಕೇಷನ್ ಆಗುತ್ತೆ. ನೀವು ಓದೋಕೆ ಸ್ಟಾರ್ಟ್ ಮಾಡಿರಿ ಅಷ್ಟೇ. ಮುಂದಿನ ಪ್ರಶ್ನೆ, ma'am, answer writing A4 size ಹಾಳೆ ಅಲ್ಲಿ ಪ್ರಾಕ್ಟೀಸ್ ಮಾಡಬೇಕಾ ಇಲ್ಲ ರೂಲ್ ಇರೋ ಹಾಳೆಯಲ್ಲಿ ಮಾಡಬೇಕಂತ ಪ್ರಶ್ನೆ ಮಾಡಿದ್ದಾರೆ. ಇದು ಬೆಸ್ಟ್ ಪ್ರಶ್ನೆ. ನೋಡಿರಿ, ನೀವು ಏನು ಮಾಡಿರಪ್ಪ ಅಂದ್ರೆ ರೂಲ್ ಇರ್ತಾವಲ್ಲ ಆ ಪೇಪರ್ ಒಳಗೆ ನೀವು ಆ ಪೇಜ್ ಒಳಗೆ ಏನು ಮಾಡಿರಿ, ಪ್ರಾಕ್ಟೀಸ್ ಮಾಡಿರಿ. ಯಾಕಪ್ಪ ಅಂದರೆ ನಾವು ಎಕ್ಸಾಮ್ ಬರಿತೀವಲ್ಲ, ಅಲ್ಲಿ A4 size sheet ಅಂತ ಹಾಳೆ ಥರ ಪೇಜನ್ನು ಕೊಟ್ಟಿರಲ್ಲ, ಅಲ್ಲಿ ರೂಲ್ ಇರೋ ಹಾಳೆನೇ ನಮಗಲ್ಲಿ ಎಕ್ಸಾಮಲ್ಲಿ ಕೊಟ್ಟಿರ್ತಾರೆ. ಅದಕ್ಕೆ ನೀವೇನು ಮಾಡಿರಿ, ರೂಲ್ ಇರ್ತದಲ್ಲ ಆ ಹಾಳೆ ಒಳಗೆ ನೀವು ನೋಟ್ಸ್ ಮಾಡೋದು, ಪ್ರಾಕ್ಟೀಸ್ ಮಾಡೋದು ಅದರಲ್ಲೇ ಮಾಡಿರಿ. ನೆಕ್ಸ್ಟ್, ಮ್ಯಾಮ್ ನಿಮ್ಮದು ಕನ್ನಡ ಮಾರ್ಕ್ಸ್ ಎಷ್ಟಿತ್ತು ಅಂತ ಕೇಳಿದ್ದಾರೆ. ನನ್ನ ಕನ್ನಡ ಮಾರ್ಕ್ಸ್ ಎಷ್ಟಿತ್ತು ಅಂತ ಹೇಳಿ ನಾನು ಕಮೆಂಟನ್ನು ಮಾಡಿದ್ದೀನಿ. ನಂದು 82 ಮಾರ್ಕ್ಸ್ ಬಂದಿತ್ತು ಅಷ್ಟೆ. ಮೇಡಮ್, ಸೋಷಿಯಲ್ ಸೈನ್ಸ್ ಕನ್ನಡ ನೀವು ಯಾವ ಥರ ಓದಿದ್ರಿ, ಯಾವ ಥರ ನೋಟ್ಸ್ ಮಾಡಿದ್ರಿ, ಇದು ಹೇಳಿ ಮೇಡಮ್ ಅಂತ ಕೇಳಿದ್ದಾರೆ. ನಾನು ಕೂಡ ನಾನು ಮಾಡಿದ್ದೆ ನಿಮ್ಗೆ ಹೇಳ್ತಾ ಇದ್ದೀನಿ. ಎಲ್ಲ ಬುಕ್ಕನ್ನು ಕಲೆಕ್ಟ್ ಮಾಡಿ ಒಂದು ಕಡೆ ನಾನು ಡೈಲಿ ಒಂದು 5 ಅಲ್ಲ 6 ಲೆಸನನ್ನು ಓದಿ ಅಲ್ಲಿ ಬರುವಂತಹ ಡಿಫಿಕಲ್ಟ್ ವರ್ಡ್ಸ್, ಡಿಫಿಕಲ್ಟ್ ಸೆಂಟೆನ್ಸನ್ನು ಒಂದು ಕಡೆ ಕಲೆಕ್ಟ್ ಮಾಡಿ ಬರೆದು ಅದನ್ನು ರಿವಿಷನ್ ಮಾಡೋದೇ ನೋಟ್ಸ್ ಮಾಡೋದು, ಮತ್ತೇನಿಲ್ಲ ನೋಡಿರಿ. ಇದೇ ನೋಟ್ಸ್ ಮಾಡೋದು.
Next, "Hi, I am your new subscriber. ನಾನು science sub student. Paper 3 Kannada descriptive ಇರುತ್ತಾ ಫುಲ್ ಅಂತ ಕೇಳಿದ್ದಾರೆ. ಇದು ಒಳ್ಳೆಯದೇ ಪ್ರಶ್ನೆ. ನೋಡಿರಿ, ಪತ್ರಿಕೆ 3ರಲ್ಲಿ ಕನ್ನಡ ಭಾಷಾ ಸಾಮರ್ಥ್ಯ ವಿವರಣಾತ್ಮಕ ಪತ್ರಿಕೆ ಇರುತ್ತಲ್ಲ, ಅದರಲ್ಲಿ 1 ಮಾರ್ಕ್ಸಿಂದು ಮತ್ತು 3 ಮಾರ್ಕ್ಸ್ ಮತ್ತು 5 ಮಾರ್ಕ್ಸ್, 4 ಮಾರ್ಕ್ಸ್ ಇಂಥವೆಲ್ಲ ಪ್ರಶ್ನೆಗಳಿರ್ತಾವಲ್ಲ, ಅದಕ್ಕೆ ಫುಲ್ ಡಿಸ್ಕ್ರಿಪ್ಟಿವ್ ಟೈಪೇ ಇರುತ್ತೆ. 1 ಮಾರ್ಕ್ಸ್, 2 ಮಾರ್ಕ್ಸ್ ಈ ರೀತಿ ಇರ್ತವೆ. ನೆಕ್ಸ್ಟ್ ಕ್ವಶನ್, ಮ್ಯಾಮ್, ನೋಟ್ಸ್ ಮಾಡೋದು ಬೆಸ್ಟಾ ಅಥವಾ ಬುಕ್ಕಲ್ಲಿ ಟಿಕ್ ಮಾಡೋದು ಬೆಸ್ಟಾ ಅಂತ ಪ್ರಶ್ನೆ ಮಾಡಿದ್ದಾರೆ. ನೋಡಿರಿ, ಟೈಮ್ ನಿಮ್ಮ ಹತ್ರ ಭಾಳ ಇದ್ದರೆ ನೀವು ಒಂದು ಕಡೆ ಬರೆದಿದ್ದು ಅಂದರೆ ನಿಮಗೆ ತಿಳಿಲಾರ್ದು ಬರೆಯೋದೇ ಅದು ನೋಟ್ಸ್. ಮತ್ತು ಬುಕ್ಕಲ್ಲಿ ಟಿಕ್ ಮಾಡ್ಕೋತಾ ಹೋಗೋದು, ಓದುವಾಗ ಇಂಪಾರ್ಟೆಂಟ್ ಪಾಯಿಂಟ್ನ ಟಿಕ್ ಮಾಡ್ಕೋತಾ ಹೋಗಿರಿ. ಮತ್ತು ಟೈಮ್ ನಿಮ್ಮ ಹತ್ರ ಬಹಳ ಇದ್ದರೆ ಅದನ್ನು ಒಂದು ಕಡೆ ಬರೆದಿಡ್ರಿ. ಟೈಮ್ ಇರಲಿಲ್ಲಕ್ಕಪ್ಪ ಅಂದ್ರೆ ನೀವು ಬುಕ್ಕಲ್ಲೇ ಟಿಕ್ ಮಾಡ್ಕೋತಾ ಓದಿ, ಮತ್ತು ಓದುವಾಗ ಇನ್ನೊಮ್ಮೆ ಓದುವಾಗ ಅದೇ ಬುಕ್ಕನ್ನು ತೊಗೊಂಡು ರಿವಿಷನ್ ಮಾಡ್ಕೋರಿ. ಟೈಮ್ ಭಾಳ ಇತ್ತಂದ್ರೆ ಮಾಡಿದ್ದನ್ನು ರಿವಿಷನ್ ಮಾಡಿ, ಟೈಮ್ ಭಾಳ ಇರ್ಲಿಕ್ಕಪ್ಪ ಅಂದ್ರೆ ಬುಕ್ ಒಳಗೆ ಟಿಕ್ ಮಾಡಿದ್ದನ್ನು ರಿವಿಷನ್ ಮಾಡಿರಿ. ನೆಕ್ಸ್ಟ್ ಪ್ರಶ್ನೆ, "Hi madam, value and health education question bank ಬೇಕು" ಅಂತ ಕೇಳಿದ್ದಾರೆ. ಈಗಾಗಲೇ ನಾನು 2019ರಲ್ಲಿ ಕೇಳುವಂಥ ವ್ಯಾಲ್ಯೂ ಆರೋಗ್ಯ ಮತ್ತು ಮೌಲ್ಯ ಮತ್ತು ಆರೋಗ್ಯ ಶಿಕ್ಷಣದ ಪ್ರಶ್ನೆ ಪತ್ರಿಕೆಯನ್ನು ಸೆಂಡ್ ಮಾಡಿದ್ದೀನಿ. ಮತ್ತು ನೆಕ್ಸ್ಟ್ 2022ರಲ್ಲಿ ಕೇಳಿದ ಪ್ರಶ್ನೆ ಪತ್ರಿಕೆಯನ್ನು ಸೆಂಡ್ ಮಾಡ್ತೀನಿ. ನೆಕ್ಸ್ಟ್, ಮ್ಯಾಮ್ ನಮಸ್ತೆ ರೀ, ನಾನು ಹೌಸ್ ವೈಫ್ ರೀ. ನಿಮ್ಮ ಸ್ಟಡಿ ಟೈಮ್ ಟೇಬಲ್ ಯಾವ ರೀತಿ ಇತ್ತು ಪ್ಲೀಸ್ ತಿಳಿಸಿರಿ. ನೋಟಿಫಿಕೇಷನ್ ಯಾವಾಗ ಆಗ್ಬೋದು ರೀ ನಿಮ್ಮ ಪ್ರಕಾರ ಪ್ಲೀಸ್ ಅಂತ ಕೇಳಿದ್ದಾರೆ. ನೋಡಿರಿ, ಹೌಸ್ ವೈಫ್ ಆದವ್ರಿಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಫ್ಯಾಮ್ಲಿ ಜೊತೆ ಇದ್ಕೊಂಡು, ಮಕ್ಕಳ ಜೊತೆ ಇದ್ಕೊಂಡು ಸ್ಟಡಿ ಮಾಡ್ಬೇಕಂದ್ರೆ ಬಹಳ ಕಷ್ಟ ಆಗುತ್ತೆ. ಅದು ಕಷ್ಟ ಅಂತ ತಿಳ್ಕೊಳ್ಳೋದು ಬೇಡ, ನಾವು ಅದು ಇಷ್ಟಪಟ್ಟು ಓದೋಕೆ ಸ್ಟಾರ್ಟ್ ಮಾಡೋಣ. ಏನಂದ್ರೆ ನೀವು ಹೆಂಗಾರ ಮಾಡಿ ಒಟ್ಟು ಟೈಮ್ ತೆಗಿಬೇಕು ಓದಾಕ. ನಾವು ಗೌರ್ಮೆಂಟ್ ಜಾಬ್ ಬೇಕು ಅಂತ ಅನ್ನೋರು ಹೆಂಗಾರ ಮಾಡಿ ಹಾರ್ಡ್ ವರ್ಕ್ ಮಾಡಿರಿ. ಸ್ವಲ್ಪ ಹೈರಾಣಾದರೂ ಪರವಾಗಿಲ್ಲ, ಮಾಡಿರಿ, ಆಗುತ್ತೆ. ಫ್ಯಾಮ್ಲಿ ಜೊತೆ ಇದ್ದರೂ ಅಷ್ಟೇ, ಹೌಸ್ ವೈಫ್ ಇದ್ದರೂ ಅಷ್ಟೇ, ಏನು ತಲೆ ಕೆಡಿಸ್ಕೋಬೇಡ್ರಿ, ತಲೆಯಾಗ ಇಟ್ಕೋಬೇಡ ಅದನ್ನು. ನಾವು ಜಸ್ಟ್ ಓದೋದೊಂದೇ ಫೋಕಸ್ ಮಾಡೋಣ. ಮತ್ತು ನೋಟಿಫಿಕೇಷನ್ ಯಾವಾಗ ಆಗುತ್ತೆ ಅನ್ನೋ ಗೊಂದಲದಲ್ಲಿ ನೀವು ಇರಬೇಡ್ರಿ, ಅದು ಆದಾಗ ಆಗುತ್ತೆ, ನೀವು ಸ್ಟಡಿ ಮಾಡಿರಿ. ಇಷ್ಟು ಕಮೆಂಟ್ ಬಂದುಬಿಟ್ಟು ಇದಕ್ಕೆ ಎಲ್ಲ ನಿಮಗೆ ಆನ್ಸರ್ ಆಲ್ಮೋಸ್ಟ್ ಒಂದು ಸ್ವಲ್ಪರೇ ತಿಳಿದದಂತ ಅನ್ಕೋತೀನಿ. ಎಲ್ಲರಿಗೆ ಆಲ್ the best. ನೀವೇನು ಮಾಡಿರಿ, ಚೆನ್ನಾಗಿ ಸ್ಟಡಿ ಮಾಡಿರಿ. ಎಲ್ಲರಿಗೆ ಆಲ್ the best ಮತ್ತು thank you.